ಎಲ್ರಿಗೂ ನಮಸ್ಕಾರ. ದಿನಾಂಕ 21-11-2024 ಗುರುವಾರ. ನಾನಿವತ್ತು ಗಣಸಿಗೆ ಬಂದಿದ್ದೀನಿ. ಗಣಸಿ ಹ್ಯಾಂಡ್ ಪೋಸ್ಟಲ್ಲಿ APMC ಯಾರ್ಡಲ್ಲಿ ಪ್ರತಿ ಗುರುವಾರ ದನಗಳ ಸಂತೆ ನಡೆಯುತ್ತೆ. ಹಾಸನ ಜಿಲ್ಲೆ ಗಣಸಿ ಸಂತೆ, ದನಗಳ ಸಂತೆ. ಈಗಾಗಲೇ ಸಂತೆ ಸೇರಿದೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಇಲ್ಲಿ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಮೋಡ ಕವಿದ ವಾತಾವರಣ ಇದೆ. ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
38.
38? ಎರಡು ಸೇರಾ?
ಹಾಂ,
ತಾಯಿ ಮಗಳ ಮಗನ?
ಮಗ.
ಮಗ. ಜರ್ಸಿ ಅಲ್ವಾ ಇದು?
ಹಾಂ,
ಹಾಲು?
ಹಾಲು 5.5ರಿಂದ 6.
5.5ರಿಂದ 6. ಎಷ್ಟನೇ ಸೂಲು ಇದು?
ಎರಡನೇದು.
ಎರಡನೇ ಸೂಲು. ಅಲ್ಲಿ ಬಂದವಲ್ವಾ?
ಹಾಂ, ಆರಲ್ಲು.
ಆರಲ್ಲ.
38. ಕೊಡೋದ ಕಣಣ್ಣ.
ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ indian hallikar. ಏನು ಬೆಲೆ ಕಟ್ಟಿದ್ದಾರೆ ಅಮರೇ? 40? ಹಸಾನ? ನಮ್ದೊಂದು ಚಾನಲ್ ಇದೆ indian hallikar ಅಂತ, ಯೂಟ್ಯೂಬ್ಗೆ ಹಾಕ್ತೀವಿ. ಬೇಸಾಯ ಮಾಡಿದ್ರಲ್ಲ ಮಾರಾಟ ಮಾಡ್ತೀರಾ ಇದು?
ಮಾರಾಟ ಮಾಡ್ತಾ ಇದೆ.
ಮಾರಾಟ ಮಾಡ್ತಾ ಇದ್ದೀರ. ಹಲ್ಲು ಹಲ್ಲು ಬಂತ?
ಹಾಂ, ಅಲ್ಲಿ ಬಂದೈತೆ.
ಹೌದಾ? ಎಷ್ಟೇ ಹಲ್ಲು? ಹಲ್ಲು ಹಲ್ಲು ಎಷ್ಟು?
ಎಂಟಲ್ಲು.
ಎಂಟಲ್ಲ. ಓ, ಪರವಾಗಿಲ್ಲ. ಎಷ್ಟನೇ ಸೋಲು? ಸೋಲು ಎಷ್ಟು ಸೋಲು?
ಒಂದನೇ ಸೋಲು.
ಒಂದೇ ಸೋಲು. ಓ ಓ
ಅವ್ರು ಹಾಗೆ ಭಾಳ ಬರೀತಾ ಇದ್ವಿ.
ನೋಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ನಾವು 36,000 ಹೇಳ್ತಾ ಇದೀವಿ.
36,000. ತಾಯಿ ಮಗನ ತಾಯಿ ಮಗಳ?
ಮಗ ಮಗ ಮಗ.
ತಾಯಿ ಮಗ. ಓರಿಕರ. ಹಾಲು
ಹಾಲು 1.5 ಲೀಟರ್ ಕೊಡುತ್ತೆ.
1 ಲೀಟರ್. 36?
ಹಾ,
ಚೆನ್ನಾಗಿದೆ, ಕರ ಚೆನ್ನಾಗಿದೆ.
ಅವು ನಿಮ್ದ? ಅದು ನಮ್ದಲ್ಲ.
ಅದು ನಮ್ದಲ್ಲ.
ನೋಡ ನಿಮ್ಮವ್ವ. ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಬೆಲೆ 45.
ಬೆಲೆ ಎಷ್ಟು? 45. ಹಸುಗಳ ಏನು? ಹಸುಗಳ ಕಡಸು. ಹಾಂ,
ಏನು ಪಟ ಟೀಚರ್
ನಮ್ದೊಂದು indian hallikar ಅಂತ ಯೂಟ್ಯೂಬ್ ಚಾನಲ್ ಇದು.
ಇನ್ನೊಬ್ಬರು ತಕ್ಕೊಂಡವರು.
ಹಾಂ, ಹೋದ್ರು ಅದು ಜೊತೆ ನಾವಿಬ್ಬರ ಜೊತೆಲೇ ಬಂದು. ಇದು
ಇದು ಕರುಗಳು ಇವು.
ಕರುಗಳು ಎಷ್ಟು ಗೊತ್ತಿಲ್ಲ.
ಇವು ಯಾರೋ ನಮಗೆ ಗೊತ್ತಿಲ್ಲ. ರೇಟ್ನಿ ತಿಳ್ಕೊಬೇಕಾ?
ಹ್ಞೂ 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 ಗೌಡ್ರೆ ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ ಕೊಡ್ರಿ.
ಏನು ಬೆಲೆ ಕಟ್ಟಿದ್ದೀರಾ?
ಅವಕ್ಕ 55 ಹೇಳ್ತೀವಿ ಕೊಡ್ರಿ.
ಹಾಂ, 55?
ಹಾಂ ಹಾಂ, ಓರ್ಗಳು
ಹೋರಿಗಳ? ಹ್ಞೂ. ಅಲ್ಲೋ
ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ.
ಒಂದು ಹಾಲಾಗಿಲ್ಲ. ಏನು ಸಂತೆ ಜೋರಾಗಿ ಸೇರಿದೆ?
ಹ್ಞೂ, ಜೋರ ಸೇರಿತೆ, ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ. ಹೋದವರನ್ನು ಚೆನ್ನಾಗಿತ್ತು, ಹೋದವರನ್ನು ಚೆನ್ನಾಗಿತ್ತು ಅಲ್ವಾ?
ಹಾಂ ಹಾಂ ಹಾಂ
ಹ್ಞೂ. ಇವು ನಿಮ್ಮವೇನಾ?
ಹಾಂ, ಇವು ನಮ್ಮವೇ.
ಏನು ಬೆಲೆ ಕಟ್ಟಿದ್ದೀರಾ?
ಇವು 40.
40?
ಹಾಂ ಹಾಂ, ಓರಿ ಕರುಗಳೇ.
ಇವು ಹೋರಿಕರುಗಳೇನಾ? ಹ್ಞೂ.
ಹೋಗಿಲ್ವೇನಂದ್ರೆ ಹೋಗಿದ್ರೆ ಏನು? ನಡ್ರಿ ನಡ್ರಿ ರಂಗಬರಿ ನಡ್ರಿ ಮತ್ತೆ.
ಸರ್ ಏನು ಬೆಲೆ ಕಟ್ಟಿದ್ದೀರಾ?
50,000 ಹೇಳ್ತೀವಿ.
50,000ನ? ಹೋರಿಕರನ ಸರ್? ಹಲ್ಲು ಎಲ್ಲ ಆಗಿಲ್ಲ ಅಲ್ವಾ?
ಇನ್ನೂ ಅಲ್ಲ ಇಲ್ಲ,
ಏನೊಂದು ಒಂದು ಒಂದು ವರ್ಷ ಅಲ್ವಾ?
ಒಂದು ವರ್ಷ.
ಆ ಮನೆಗೆ 2 ವರ್ಷದ ಮೇಲೆ ಬರುತ್ತಲ್ವ?
ನಿಮ್ದು ಯಾವುದು ಸರ್ ಚಾನಲ್ಲು?
ನಮ್ಮದು indian hallikar ಅಂತ. ಸರ್, ಈ ಸಂತೆಗೆ ಎಷ್ಟೊಂದು 100 ವರ್ಷ ಆಗಿದೆಯಾ ವಯಸ್ಸು?
ಆಗಿರ್ಬೋದೇನೋ ಸರ್, ಇವತ್ತಿನ ಕಾಲದಿಂದಲೂ ನಡೀತಾ
ಆಗಿಲ್ವಾ ಯಜಮಾನ್ರೆ? ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು?
ಹಾ,
ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಒಂದು 100 ವರ್ಷ ಆಗಿದೆಯಲ್ಲ?
ಎಲ್ಲ ಒಟ್ಟು ಸುಮಾರು ವರ್ಷದಿಂದ ನಡೀತಾ ಇದೆ.
ಹೌದಲ್ವಾ? ಸಂತೆ ಹತ್ರ ಅವ್ರು ಒಂದೇ ನಡೀತಿತ್ತು ಅವಾಗಲ್ವಾ? ಹಾಂ, ಒಂದೇ ನಡೀತಿತ್ತು ಅವಾಗ ಅಲ್ವಾ?
ಸುಮಾರು ವರ್ಷದಿಂದ ನಡೀತಾ
ಹೌದಲ್ವಾ? ಸುಮಾರು ಜನ 100 ವರ್ಷ ಅಂತಾರೆ ಅಲ್ವಾ?
ಆಗಿರ್ಬೋದು.
ಹ್ಞೂ, ಕರೆಕ್ಟ್ ಕರೆಕ್ಟ್. ನೋಡ ನಿಮ್ಮವ ಇವು ಅಲ್ವಾ?
ಅಲ್ಲ ಅಲ್ಲ.
ನೋಡ್ರ, ಏನು ಬೆಲೆ ಕಟ್ಟಿರ?
ಗೊತ್ತಿಲ್ಲ ಗೊತ್ತಿಲ್ಲ, ನಮ್ಮವಲ್ಲ ಅವು, ನಮ್ಮವಲ್ಲ, ನಮ್ದು ಅಲ್ಲೇ ಅಲ್ಲಿ ಅವರವಲ್ಲ ಅವರವಲ್ಲ.
ನಿಮ್ಮಲ್ವಾ? ನೋಡ್ರ, ನಿಮ್ದ? ಹೌದಾ? ಅವಲ್ವಲ್ಲ. ಓಹೋ, ಎಲ್ಲ ತಿಂಡಿಗೆ ಹೋಗಿರ್ಬೇಕು. ಒಳ್ಳೆ ಕಲರು ಅಲ್ವಾ? ಆ ಅಲ್ವಾ?
ಅವರ ಬಿಡಿಯವ
ನಿಮ್ಮವ? ಹಾಂ ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಬಿಡಿ.
ಆರಾಮ? ಏನು ಬೆಲೆ ಕಟ್ಟಿದ್ದೀರಾ?
ಅವರು
ಏ ಬಿಸುಲ್ ಬೇಡ ಬಾಯಿ ಹೇಳ್ತಾರೆ. ಏಯ್ ಕಿರಣ,
ಹುಡ್ಗ ಒಂದ್ ಮೈ ನೋಡು ಹಂಗೆ ಒಂಚೂರು ಕೈ ಕಾಲಾರವ.
ನಾನ ನಿನ್ ಕೈಯನ್ ದನ ನೋಡುದಿಲ್ಲ.
ಏನು ಬೆಲೆ ಕಟ್ಟೋರು ಇವು?
ಯಾವ ಎಷ್ಟು ಹೇಳ್ದಿವ? 1.20.
1,20,000. ಹೋರಿಕರ ಅಲ್ವಾ?
ಬರಿ ಬರಿ.
ಹೋರಿ.
ತಿಂಡಿ
ನೋಡ್ರ, ನಿಮ್ಮವ? ನಿಮ್ಮವ? ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಹೋಗ್ತು, ಆ ಕಡೆ ಆ ಕಡೆ ಹೋಗ್ತು, ಈ ಕಡೆ ಹೋಗ್ತು, ಈ ಕಡೆ. ಏ ತಗೊಂಡ್ರ ಯಜಮಾನ್ರೆ? ಯಜಮಾನ್ರೆ ತಗೊಂಡ್ರ?
ಇಲ್ರಿ.
ನೋಡ್ತಾ ಇದ್ದೀರಾ?
ಬಾಬಣ್ಣ ಅಲ್ಲಿ.
ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
1.5.
1.5.
ಇವನಿಗೆ ಕೊಡ್ತೀನಿ ಹೇಳತ್ತಾಗೆ ನಾನು ನಿನ್ ಕೇಳ್ದೆ ಹೆಂಗಾತ?
ನಿಮ್ಮವ ನಿಮ್ಮವ ಅಲ್ವಾ? ಹಾವೇರಿ ಕಡೆಯವರ?
ಹಾ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಇಂಡಿಯನ್ ಹಳ್ಳಿಕಾರಿಗೆ ಸ್ವಾಗತ.